ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಹಳೆ ಸೀರೆನಲ್ಲಿ ಲಟ್ಟಣಿಕೆಯನ್ನು ಬಳಸಿಬಿಟ್ಟು ಡೋರ್ ಮ್ಯಾಟನ್ನು ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಯಾವುದೇ ರೀತಿ ಸೂಜಿ ದಾರ ಆಗಲಿ ಕ್ರೋಶ ಆಗಲಿ ಬಳಸ್ತಾ ಇಲ್ಲ, ಲಟ್ಟಣಿಗೆಯಿಂದ ಹಾಕ್ತಾ ಇದ್ದೀನಿ. ಸೊ ನೋಡಿ, ಎರಡು ಸೀರೆನ ತೊಗೊಂಡಿದ್ದೀನಿ ನಾನು ಮ್ಯಾಟ್ ಮಾಡೋದಕ್ಕೆ. ಸೊ ಫಸ್ಟು ಒಂದು ಸೀರೆನ ಈ ರೀತಿ ಹಾಸ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಒಂದಿಷ್ಟುದ್ದ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಕೈಯಲ್ಲಿ ನಾವು ಅಳತೆ ಮಾಡ್ಕೊಂಡ್ಬಿಟ್ಟು ಅಷ್ಟುದ್ದ ಒಂದು ಸೀರೆನಲ್ಲಿ ಎರಡು ಪೀಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಾದ್ರೂ ದಾರಗಳಿದ್ದರೆ ಅದನ್ನು ಕೂಡ ಬಳಸಿಬಿಟ್ಟು ಈ ಮ್ಯಾಟನ್ನು ಮಾಡ್ಕೊಳ್ಬೋದು. ಸೊ ದಾರಗಳಿಲ್ಲ ಅಂತಂದರೆ ಸೀರೆನಲ್ಲೇ ಈ ರೀತಿ 4 ದಾರನ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಸೀರೆನಲ್ಲಿ ಎರಡೆರಡು ಪೀಸಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಹಿಂಗೆ ಎಳೆದ್ರೆ ಕೈಯಲ್ಲಿ ಹಾಗೆ ಬಂದುಬಿಡುತ್ತೆ. ಸೊ ನೋಡಿ, ಇನ್ನೊಂದು ಸೀರೆನಲ್ಲೂ ಕೂಡ ನಾನು ಎರಡು ಪೀಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ತೆಳುವಾಗಿರೋ ಸೀರೆ ತಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಮ್ಯಾಟು, ಅಂದರೆ ಹಳೆ ಸೀರೆ. ಸೊ ನಾನಿಲ್ಲಿ ಒಂದು ದಪ್ಪ ಇದೆ ಸೀರೆ, ಹಾಗೆ ಇನ್ನೊಂದು ತೆಳುವಾಗಿದೆ. ಸೊ ಇದರಲ್ಲೇ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ನಾನು ತಕ್ಕೊಳ್ತಾ ಇದ್ದೀನಿ. ಈಗ 4 ಪೀಸಸ್ನ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಸಮವಾಗಿ ಸೀರೆನ ಹಿಡ್ಕೊಂಡ್ಬಿಟ್ಟು ನೆರಿಗೆ ಮಾಡ್ಕೊಂಡ್ಬಿಟ್ಟು ನೆರಿಗೆನ ಈ ರೀತಿ ಲಟ್ಟಣಿಕೆಗೆ ಕಟ್ಕೊಳ್ತಾ ಇದ್ದೀನಿ. ಟೈಟಾಗಿ ಕಟ್ಕೊಳ್ಬೇಕು. ಸೊ ನೋಡಿ, ಹಾಗೆ ಇನ್ನೊಂದು ಸೀರೆನೂ ಕೂಡ ನಾನು ಅದೇ ರೀತಿಯೇ ಸಮವಾಗಿ ಸೀರೆನ ಹಿಡ್ಕೊಂಡ್ಬಿಟ್ಟು ಲಟ್ಟಣಿಕೆಗೆ ನೆರಿಗೆ ಮಾಡಿಕೊಂಡು ಕಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಟೈಟಾಗಿ ಎಳೆದ್ಬಿಟ್ಟು ಕಟ್ಕೊಳ್ಬೇಕು, ಬಿಚ್ಕೊಂಡ್ಲಿಲ್ದಂಗೆ. ಸೊ ಇವಾಗ ಲಟ್ಟಣಿಕೆನ ತಿರುಗಿಸ್ತಾ ಬರಬೇಕು ನೋಡಿ. ಈ ಥರ ತಿರುಗಿಸ್ತಾ ಬಂದರೆ ಚೆನ್ನಾಗಿ ಸುತ್ಕೊಳ್ಳುತ್ತೆ ಸೀರೆ. ಸೊ ಎಲ್ಲಾದರೂ ಗಂಟುಗಳಾದರೆ ಈ ಥರ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಸುತ್ಕೊಳ್ತಾ ಇರಬೇಕು. ತುಂಬಾ ಈಸಿ. ಸೊ ಈ ಮ್ಯಾಟ್ ಹಾಕೋದು 10ರಿಂದ ಒಂದು 15 ನಿಮಿಷ ಆಗ್ಬೋದು ಅಷ್ಟೇ, ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಮನೆಯಲ್ಲಿ ಹಳೆ ಸೀರೆಗಳಿತ್ತು ಅಂತಂದರೆ ಈ ರೀತಿ ತುಂಬಾ ಸುಲಭವಾಗಿ ಮ್ಯಾಟನ್ನು ಮಾಡ್ಕೊಳ್ಬೋದು ನೋಡಿ. ಟೈಮ್ ಕೂಡ ಜಾಸ್ತಿ ತೊಗೊಳ್ಳೋದಿಲ್ಲ. ಸೊ ನೋಡಿ, ನಾನು ಎಲ್ಲನೂ ಇದೇ ರೀತಿಯೇ ಸುತ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಅಲ್ಲಿ ಆಯಿತು ಸುತ್ಕೊಂಡಿದ್ದೆಲ್ಲ ನೋಡಿ. ಈ ಥರ ಸುತ್ಕೊಂಡಾದಮೇಲೆ ನಾವು ಲಾಸ್ಟಲ್ಲಿ ಒಂದು ಗಂಟನ್ನ ಹಾಕ್ಕೊಳ್ಬೇಕು. ಸೊ 4 ಪೀಸಸ್ನ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ಒಂದನ್ನು ನಾನು ಲಾಸ್ಟಲ್ಲಿ ಗಂಟು ಹಾಕ್ಕೊಳ್ತಾ ಇದ್ದೀನಿ ಈ ರೀತಿ. ಸೊ ನೋಡಿ, ಈ ಥರ ಗಂಟು ಹಾಕ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಂಡು ಈ ಥರ ಲಟ್ಟಣಿಕೆಗೆ ನಾವೇನು ಸುತ್ಕೊಂಡಿದ್ವಿ ಸೀರೆನ ಅದನ್ನು ಈ ಥರ ಸುತ್ಕೊಳ್ಬೇಕು. ಸೊ ನೋಡಿ, ಈ ಥರ ಸುತ್ಕೊಂಡ್ಬಿಟ್ಟು ಮ್ಯಾಟನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ ಮ್ಯಾಟು. ಈಗ ಸ್ವಲ್ಪ ಬಿಟ್ಕೊಂಡಿದ್ದೀನಿ ನಾನು. ಬಿಟ್ಕೊಂಡ್ಬಿಟ್ಟು ಸ್ವಲ್ಪ ಸಮಭಾಗವಾಗಿ ನಾವು 4 ಪೀಸಸ್ನ ಏನು ಕಟ್ ಮಾಡಿ ಇಟ್ಕೊಂಡಿದ್ವೋ ಸಮವಾಗಿ ತಗೊಂಡ್ಬಿಟ್ಟು ಅಲ್ಲಲ್ಲೇ ಕಟ್ಕೊಳ್ಬೇಕು.
ಸೊ ನೋಡಿ, ಈ ಥರ ನಾನು ತೋರಿಸ್ತಿದ್ದೀನಿ ಅಲ್ವಾ, ಆ ಥರ ಗಂಟುಗಳು ಹಾಕ್ಕೊಳ್ಬೇಕು. ಅಲ್ಲಲ್ಲೇ ಸಮವಾಗೇ ಇರಬೇಕು. ಸಮನಾಗಿ ತಗೊಂಡ್ಬಿಟ್ಟು ಈ ರೀತಿ ಸುತ್ಕೊಳ್ತಾ ಬರಬೇಕು ನೋಡಿ, ಮೇಲೆ ಕೆಳಗೆ ಮೇಲೆ ಕೆಳಗೆ ಬರಬೇಕು. ಅದು ನಾವೇನು ಬಟ್ಟೆ ಕಟ್ಕೊಂಡು ಗಂಟು ಹಾಕ್ಕೊಂಡಿದ್ವೋ ಅದು ಈ ಥರ ಸುತ್ಕೊಳ್ತಾ ಮೇಲೆ ಕೆಳಗೆ ಬರಬೇಕು. ಸೊ ಒಂದೊಂದು ಒಳಗಡೆ ಎಳ್ಕೊಂಡ್ಬಿಟ್ಟು ಮೇಲೆ ಕೆಳಗೆ ಬರಂಗೆ ಮಾಡಿಕೊಂಡು ಆ ನಂತರ ನಾವು ಈ ರೀತಿ ಗಂಟುಗಳನ್ನ ಹಾಕ್ಕೊಳ್ಬೇಕು. ಟೈಟಾಗಿ ಎಳೆದ್ಬಿಟ್ಟು ಗಂಟು ಹಾಕ್ಕೊಂಡ್ಬಿಟ್ರೆ ಬಿಚ್ಕೊಳ್ಳೋದಿಲ್ಲ, ತುಂಬಾ ಟೈಟಾಗಿರುತ್ತೆ ಮ್ಯಾಟು, ಹಾಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಸೊ ನೋಡಿ, ನಾನು ಏನು ತೋರಿಸ್ತಾ ಇದ್ದೀನೋ ನೀವು ಇದೇ ರೀತಿ ಹಾಕಬೇಕಾದ್ರೆ ನೋಡಿಬಿಟ್ಟು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಮ್ಯಾಟು. ಸೊ ನೋಡಿ, ನಾನು ಎಲ್ಲನೂ ಇದೇ ರೀತಿಯೇ ಹಾಕ್ಕೊಂಡು ಬರ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ನೋಡಿ, ಈ ಥರ ಗಂಟುಗಳನ್ನ ಹಾಕ್ಕೊಳ್ತಾ ಬರಬೇಕು, ಸುತ್ಕೊಂಡು ಸುತ್ಕೊಂಡು ನೋಡಿ ಮೇಲೆ ಕೆಳಗೆ ಬರಬೇಕು, ಅದೇನು ಬಟ್ಟೆ ಕಟ್ಕೊಂಡಿದ್ದೀವೋ ಅದು. ಸೊ ಈ ಥರ ಅಲ್ಲಲ್ಲೇ ಗಂಟುಗಳನ್ನ ಹಾಕ್ಕೊಳ್ತಾ ಬರಬೇಕು. ಸೊ ನಾವೇನು ಹಳೆಯ ಸೀರೆಗಳು ಇರುತ್ತೋ ಅದನ್ನ ಯಾರೂ ಉಪಯೋಗಿಸೋದಿಲ್ಲ, ಹಾಗೆ ನಮಗೆ ಬೇರೆಯವ್ರಿಗೆ ಕೊಡೋದಕ್ಕೂ ಕೂಡ ಇಷ್ಟ ಇರೋದಿಲ್ಲ. ಸೊ ನೋಡಿ, ಈ ಥರ ಮಾಡ್ಕೊಳ್ಬೋದು, ತುಂಬ ಸುಲಭ ಮಾಡೋದು ಡೋರ್ ಮ್ಯಾಟು. ಈ ಮ್ಯಾಟ್ ಹಾಕೋದಕ್ಕೆ ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ, ಕೇವಲ 10ರಿಂದ 15 ನಿಮಿಷ ಆಗ್ಬೋದು ಅಷ್ಟೇ. ತುಂಬಾ ಸಿಂಪಲ್ ಮಾಡ್ಕೊಳ್ಳೋದು ಈ ಮ್ಯಾಟ್ನ. ಸೊ ನೋಡಿ, ನಾನು ಲಟ್ಟಣಿಗೆಗೆ ಕಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಬಿಚ್ಕೊಂಡ್ಬಿಟ್ಟು ನಾನು ಈ ಥರ ಸುತ್ಕೊಂಡ್ಬಿಟ್ಟು ಈ ಥರ ಗಂಟುಗಳನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಅಷ್ಟೇ. ಲಾಸ್ಟಲ್ಲಿ ಅದೇನು ಉಳಿದಿರುತ್ತೋ ಗಂಟನ್ನ ಹಾಕ್ಕೊಂಡ್ಬಿಟ್ಟು ಸೊ ನಾವು ಕತ್ರಿಯಿಂದ ಕೂಡ ಕಟ್ ಮಾಡ್ಕೊಳ್ಬೋದು. ಎಕ್ಸ್ಟ್ರಾ ಉಳಿದಿರೋ ದಾರಗಳನ್ನ ಕತ್ರಿಯಿಂದ ಕಟ್ ಮಾಡಿಕೊಂಡ್ರೆ ನೀಟಾಗಿ ಕಾಣುತ್ತೆ. ಅಥವಾ ನಾವಿಲ್ಲಿ ಮಧ್ಯ ಮಧ್ಯಕ್ಕೆ ಸಿಗಿಸ್ಬಿಟ್ಟು ಗಂಟುಗಳನ್ನ ಹಾಕ್ಕೊಳ್ಬೋದು. ನೋಡಿ, ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇಲ್ಲ, ಮಧ್ಯ ಮಧ್ಯ ಸಿಗಿಸ್ಬಿಟ್ಟು ಚಿಕ್ಕದಾಗಿ ಗಂಟುಗಳನ್ನ ಹಾಕಿಬಿಟ್ಟು ನಾನು ಹಾಗೇ ಸಿಗಿಸ್ತಾ ಇದ್ದೀನಿ ನೋಡಿ. ಈಗ ರೆಡಿ ಆಯಿತು ಮ್ಯಾಟು. ತುಂಬಾ ಸುಲಭ ನೋಡಿ, ಒಂದು 10ರಿಂದ 15 ನಿಮಿಷ ಆಯಿತು ಅಷ್ಟೇ ಈ ಮ್ಯಾಟ್ ಹಾಕೋದಕ್ಕೆ. ತುಂಬಾ ಈಸಿ, ಯಾರು ಬೇಕಾದರೂ ಹಾಕ್ಕೊಳ್ಬೋದು ಈ ಮ್ಯಾಟನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ ಮ್ಯಾಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಈ ಮ್ಯಾಟ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.